ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್ಕಾರಿ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಶಾಲೆಯ ಹೆಸರು ಪೋಷಕರ ಸಮ್ಮುಖದಲ್ಲಿ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಗುತ್ತೆ. 10 ಜನ ಅದು ರೈಟಿಂಗ್ ಇರಲ್ಲ ಅವರಿಗೆ ಮೂವರನ್ನ ಆಯ್ಕೆ ಮಾಡ್ತೀವಿ.
ಚಂದ್ರಮೌಳಿ
ಅದರಲ್ಲಿ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಲ್ಲಿ, ಹೈಸ್ಕೂಲ್ ಶಾಲಾ ವಿದ್ಯಾರ್ಥಿಗಳಲ್ಲಿ ಲಿಖಿತ ಮತ್ತು ಮೌಖಿಕವಾಗಿರುತ್ತದೆ. ಪೂರ್ವ ಅದರ ಕಾಲೇಜ್ ವಿದ್ಯಾರ್ಥಿಗಳಿಗೆ ಲಿಖಿತ ಮತ್ತು ಮೌಖಿಕ, ರಿಟನ್ ಅಂಡ್ ಓರಲ್ ಇರುತ್ತದೆ. ಅವರಿಗೆ 4 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುತ್ತೇವೆ. ಅಂದ್ರೆ ಎಲ್ಲ ಇದು ಗ್ರೇಡಲ್ಲೂ ವಿದ್ಯಾರ್ಥಿಗಳು ಬರಲಿ ಅಂತ ಅಷ್ಟೇ. ಇವರೆಲ್ಲರಿಗೂ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಕಾರ್ಯಕ್ರಮದ ವೇದಿಕೆಯ ಮೇಲೆ ಶಾಲೆಯ ಹೆಸರು ಪೋಷಕರ ಸಮ್ಮುಖದಲ್ಲಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಗುವುದು. ಹಾಗೂ ವಚನಗಳಲ್ಲಿ ಆಯ್ಕೆಯಾದ 10 ವಿದ್ಯಾರ್ಥಿಗಳಿಗೆ ಶ್ರೀ ಜಗಜ್ಯೋತಿ ಬಸವೇಶ್ವರರ ಸ್ಪರ್ಧೆಯಲ್ಲಿ ಆಯ್ಕೆಯಾದ 10 ವಿದ್ಯಾರ್ಥಿಗಳಿಗೆ ಜಗಜ್ಯೋತಿ ಬಸವ 26 ಸೋಮವಾರದಂದು ಸರ್ಕಾರಿ ಕಾರ್ಯಕ್ರಮ ವೇದಿಕೆಯ ಮೇಲೆ ಶಾಲೆಯ ಹೆಸರು ಘೋಷಿಸಿ ಅವರ ಪೋಷಕರ ಸಮ್ಮುಖದಲ್ಲಿ ಮಕ್ಕಳಿಗೆ ಸನ್ಮಾನ ಮಾಡಲಾಗುವುದು. ಇದರ ಜೊತೆಗೆ Ballari ತಾಲೂಕಿನಲ್ಲಿರುವ ಎಲ್ಲ ಶಾಲೆಯ ಲಿಂಗಾಯತ ಸಮಾಜದ ಕ್ಯಾಲೆಂಡರ್ ಅನ್ನು 2026ರ ಕ್ಯಾಲೆಂಡರ್ ಅನ್ನು ವಿತರಿಸಲಾಗುವುದು. ಎಲ್ಲ ಉಚಿತವಾಗಿ ಎಲ್ಲ ಸ್ಕೂಲ್ಗಳಿಗೂ ವಿತರಿಸಿ ಆ ಸ್ಕೂಲ್ಗಳ ಹತ್ತಿರ ಇರುವ ಆಜೀವ ಸದಸ್ಯರು ಅಥವಾ ಮಹಾಸಭಾ ಸದಸ್ಯರು ನಾವು ಇದರಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಅಲ್ಲ, ಈ ವರ್ಷ ಮಾಡಲಿಲ್ಲ, ಹೀಗೆ ಯಾಕೆ ಈ ಪ್ರಯತ್ನ ಅಂತ?
ಸರ್, ಇದು ನಮ್ಮ ವಿದ್ಯಾರ್ಥಿಗಳನ್ನು ನಾವು ಎಲ್ಲದನ್ನು ನಾವು ಅಳವಡಿಸ್ಕೊಳ್ತಾ ಇದ್ವಿ, ನಮ್ಮ ಧರ್ಮನ ಅಳವಡಿಸಿಕೊಳ್ಳಿಲ್ಲ ಅಂತ ಇದನ್ನ ಪ್ರಾರಂಭ ಮಾಡಿದ್ವಿ. ತಡವಾಗಿದೆ, ಇವಾಗ ಪ್ರಾರಂಭ ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ ಸರ್. ಎಲ್ಲದರ ಜೊತೆ ನಮ್ಮ ಧರ್ಮ ಗ್ರಂಥವನ್ನು ಕಲೀಲಿ ಅಂತ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀವಿ.
ಈ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಬಸವ ಜಯಂತಿ ಸನ್ಮಾನ ಅಂದ್ರೆ ಸರ್ಕಾರ ಹಾಕೊಡುತ್ತಲ್ಲ ಆ ಕಾರ್ಯಕ್ರಮದಲ್ಲ.
ಆ ಕಾರ್ಯಕ್ರಮದಲ್ಲಿ ಸನ್ಮಾನ.
ಹ್ಮ್.
ಅದು ಕಾರ್ಯಕ್ರಮ ಬಂದು 20/4/2026ರಂದು ಸೋಮವಾರದಂದು ಸರ್ಕಾರಿ ವೇದಿಕೆ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡೋದು ಬಸವ ಜಯಂತಿ.
ಬಸವ ಜಯಂತಿ.
ಏನಂತ ಏನನ್ನ ಅಟ್ಲೀಸ್ಟ್ ಆಸಕ್ತಿ ಇರೋರು ಬಂದ್ರೆ, ಬಡ ವಿದ್ಯಾರ್ಥಿಗಳು ಯಾರನ್ನ ಪ್ರತಿಭಾವಂತರಿದ್ರೆ ಏನನ್ನ ಅನುಕೂಲ ಆಗ್ಬೋದು.
ಸರ್, ಕ್ಯಾಶ್ ಪ್ರೈಸ್ ಸರ್ ಅವ್ರಿಗೆ ಸರ್ ಅವರಿಗೆ ಕ್ಯಾಶ್ ಪ್ರೈಸ್ ಜೊತೆಗೆ ಇದರಲ್ಲಿ ಫಸ್ಟ್ ಸೆಕೆಂಡ್ ಅಂತ ಯಾವ್ದು ಇರಲ್ಲ ಸರ್, ಎಲ್ಲರೂ ಸಮಾನವಾಗಿರ್ತಾರೆ.
ಎಲ್ಲ ಪಾರ್ಟಿಸಿಪೆಂಟ್ ಸೆಲೆಕ್ಟ್ ಆದವರು.
ಹೌದು, ಎಲ್ಲರೂ ಸಮಾನವಾಗಿರ್ತಾರೆ ಸರ್. ಯಾವ್ದು
ಟಾಪ್ 10 ಅಂತ ಲೆಕ್ಕ.
ಹೌದು. ಆಮೇಲೆ ಯಾವುದೇ ಪಂಗಡದವರಾಗಲಿ ಭಾಗವಹಿಸಬಹುದು, ಇದಕ್ಕೆ ಯಾವುದೂ ಲಿಮಿಟೇಷನ್ ಇಲ್ಲ, ಜಾತಿ
ಆಮೇಲೆ ಇದು ವಿದ್ಯಾರ್ಥಿಗಳು ವೀರಶೈವ ಲಿಂಗಾಯತರು ಮತ್ತೆ ಜನರಲ್
ಇಲ್ಲ ಇಲ್ಲ,
ಅಲ್ಲ ಇಲ್ಲ ಸರ್,
ಆಗಿ
ಸರ್, ಯಾವುದೇ ಧರ್ಮ,
ಸಮಾಜದ ಎಲ್ಲರೂ
ಯಾರಾದರೂ ಬರ್ಬೋದು,
ಯಾವುದೇ ಧರ್ಮದವರು ಪಾಲ್ಗೊಳ್ಬೋದು.
ಆಸಕ್ತಿ ಉಳ್ಳವರು ಎಲ್ಲ ವಿದ್ಯಾರ್ಥಿಗಳು ಯಾರಾದ್ರೂ ಭಾಗವಹಿಸಬಹುದು.
ಯಾರಾದರೂ ಭಾಗವಹಿಸ್ಬೋದು.
ಧನ್ಯವಾದಗಳು ಸರ್.
ಅಲ್ಲ, ನೀವು ಇದ್ರ ಬದಲು ಬಸವಣ್ಣ ಮತ್ತು ಇವ್ರ ಬಗ್ಗೆನೇ ಹೇಳಿದ್ರೆ ಬೇಷ, ರೇಣುಕಾಚಾರ್ಯರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಅದ್ರ ಬಗ್ಗೆ ಇಟ್ಟರೆ ಚೆನ್ನಾಗಿರೋದು.
ಸರ್, ನಮ್ದು ಸರ್ ಪರ್ಟಿಕ್ಯುಲರ್ ಅದ್ರ ಬಗ್ಗೆ ಸರ್, ಇವೆಲ್ಲ ಸಿದ್ಧಾಂತ ಚಿಂತಾಮಣಿ.
ಅಲ್ಲ, ಬಟ್ ನೀವು ಇಲ್ಲೇನು ಹೇಳಿದ್ರಿ?
ಹೌದು ಸರ್.
ವೀರಶೈವ ಲಿಂಗ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.